ಈಗ ನಮ್ಮ ಏನು ವಿಜಯ್ ಕ್ಲಾರಿಫಿಕೇಶನ್.
ಇಲ್ಲ, ಅವರು ಉತ್ತರ ಕರ್ನಾಟಕ ಚರ್ಚೆಗೆ ಮಾಡ್ತಾ ಇದ್ದಾರೆ.
ಉತ್ತರ ಅಲ್ಲಲ್ಲ, ಕ್ಲಾರಿಫಿಕೇಶನ್ ಉತ್ತರ ಕನ್ನಡ ಚರ್ಚೆ ಕ್ಲಾರಿಫಿಕೇಶನ್ ಅಲ್ಲ, ಆಯ್ತು.
ಈಗಲೇ ಕೊಡ್ತೇನೆ. ಹಾ,
ಇದ್ರಲ್ಲಿ ಡಿಸ್ಕಷನ್ ಅಂತ ಬೇಡ, ಕ್ಲಾರಿಫಿಕೇಶನ್ ಕೊಡಲಿ.
ಅಲ್ಲ, ಏನಾದ್ರು ತಮ್ಮ ತೀರ್ಮಾನ, ನಮ್ದೇನು ಅಬ್ಜೆಕ್ಷನ್
ಅಲ್ಲ, ಇದು ಉತ್ತರ ಕರ್ನಾಟಕ ಸಮಸ್ಯೆ ಅಲ್ಲ.
ಒಂದು ಹದಿನೈದು ನಿಮಿಷ ಬೇಕಾಗ್ತದೆ ಸಭಾಧ್ಯಕ್ಷರೇ. ನಾನು ಮಾನ್ಯ ಸಭಾಧ್ಯಕ್ಷರೇ,
ಆದಷ್ಟು ಬೇಗ ಮುಗಿಸಿ.
ಇಲ್ಲ ಇವರು.
ಮೊನ್ನೆ ದಿನ ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಗೌರವಾನ್ವಿತ ಸಚಿವರು
ಈಗ ಫಸ್ಟ್ ಟೈಮ್ ಅದೇ ಮಾತಾಡ
ನನ್ನ ಮೇಲೆ ಒಂದು ಗುರುತು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಒಂದು ಮೆಸೇಜ್ ಹೊಡಿ ಫಸ್ಟ್. ಮಧ್ಯಾಹ್ನ ಮಧ್ಯಾಹ್ನ
ನೂರ ಐವತ್ತು ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದನ್ನ ಪುನರುಚ್ಚಾರವನ್ನ ಮಾಡಿದ್ದಾರೆ.
ವಿಜೇಂದ್ರ ವಿಜೇಂದ್ರ ಒಂದು ಸೆಕೆಂಡ್ ಒಂದು ಸೆಕೆಂಡ್ ನನಗೆ ಒಂದಾಗ ಮರ್ತೋಯ್ತಲ್ಲಿ.
ಹಾಗಾಗಿ ಏನ್ ಸಚಿವರು
ಈಗ ನಾವು ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಅನಾವರಣ ಕಾರ್ಯಕ್ರಮ ಇತ್ತು. ಮನೆ ಮುಖ್ಯಮಂತ್ರಿಗಳಿಗೆ ಬೇರೊಂದು ಕಾರ್ಯಕ್ರಮದ ಕಾರಣ ಬರೋ ತಡವಾಗ್ತದ ಕಾರಣ ಮಧ್ಯಾಹ್ನ ಊಟ ಆದ ತಕ್ಷಣ ಈ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳುವ. Okay, continue.
ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದ ಸದಸ್ಯನಾಗಿ ನಾನು ಅದಕ್ಕೆ ಉತ್ತರವನ್ನ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರ ಬಂದಾಗ್ಲಿಂದನೂ ಸಹ, ಈ ಹೊಸ ಸರ್ಕಾರ ಬಂದಾಗಿನಿಂದ ಇವತ್ತು ಜನಕಲ್ಯಾಣ ಮಾಡ್ತೇವೆ, ಅಭಿವೃದ್ಧಿ ಮಾಡ್ತೇವೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಬರ್ತೇನೆ.
ಕ್ಲಾರಿಫಿಕೇಶನ್ ಬರಲಿ. ಯಾಕೆಂದ್ರೆ ಲಿಮಿಟ್ ಕ್ಲಾರಿಫಿಕೇಶನ್, ಚರ್ಚೆಗಳು ತುಂಬಾ ಚರ್ಚೆ ಆಗ್ತದೆ. ಆ ಕ್ಲಾರಿಫಿಕೇಶನ್ ಮುಂದೆ ಬೇಗ ಬೇಗ ಮುಗಿಸ್ತೇವೆ.
ಫಸ್ಟ್ ಮಾತಾಡ್ತೀವಿ,
ಈ ನನ್ನ ಮೇಲೆ ಏನು ಇವತ್ತು ಗುರುತರವಾಗಿ ಆರೋಪ ಮಾಡಿದ್ದಾರೆ,
ಸೆಕೆಂಡ್ ಫಸ್ಟ್ ಮಾತಾಡ್ಬಿಡಿ, ಮಾತಾಡ್ಬಿಡಿ.
ಇವತ್ತು ತಮ್ಮ ಮೂಲಕ ಗೌರವಾನ್ವಿತ ಸದಸ್ಯರಲ್ಲಿ, ಸಚಿವರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ಕೂಡ ಒಂದು ಪ್ರಶ್ನೆನ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾವ ಹಿಂದಿನ ಮೈನಾರಿಟಿ ಕಮಿಷನ್ ಅಧ್ಯಕ್ಷರ ಒಂದು ಹೇಳಿಕೆ ಮೇಲೆ ನನ್ನ ಮೇಲೆ ಸದನದಲ್ಲಿ ಇವತ್ತು ಆರೋಪ ಮಾಡಿದ್ದೀರಿ. ನಾನು ಇವತ್ತು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಯಾವ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ವಕ್ಫಲ್ಲಿ ಯಾವ ರೀತಿ ಹಗರಣಗಳು ನಡೀತಾ ಇದೆ, ಅಂದಿನ ಕಾಂಗ್ರೆಸ್ ಪಕ್ಷದ ಧುರೀಣರುಗಳು ಯಾವ ರೀತಿಯಲ್ಲಿ ದುರುಪಯೋಗ ಪಡ್ಕೊಂಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವರದಿಯನ್ನ ಅಂದಿನ ಅಧ್ಯಕ್ಷ ಅನ್ವರ್ ಮಾನಪ್ಪಾಡಿ ಅವರು ಮಾಡಿದ್ರು.
ಸೆಕೆಂಡ್ ಸರ್.
ಆ ವರದಿಯನ್ನ ಕೊಟ್ಟ ನಂತರದಲ್ಲಿ ಎರಡ್ ಸಾವಿರದ ಅರೆ ಜಗದೀಶ್ ಶೆಟ್ಟರ್ ಅವರು ರಾಜ್ಯದ ಮುಖ್ಯಮಂತ್ರಿಗಳು ಇದ್ದಾಗ ಉಪ ಉಪಲೋಕಾಯುಕ್ತರಿಗೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೂ ಕೂಡ ಆದೇಶವನ್ನು ಕೊಟ್ಟಿದ್ರು.
ಉಪಲೋಕಾಯುಕ್ತರು ಜಸ್ಟಿಸ್ ಆನಂದ್ ಅವರು ತನಿಖೆ ಮಾಡಿ ಅದ ಅದರ ವರದಿಯನ್ನ ಮಂಡನೆ ಮಾಡಬೇಕು ಅಂತಕ್ಕಂಥ ಹಂತಕ್ಕೆ ಬಂದಾಗ, ವರದಿಯನ್ನ ಮಂಡನೆ ಮಾಡಿದಾಗ ಏನು ಎರಡ್ ಸಾವಿರದ ಹದಿನಾರು ಮಾರ್ಚ್ ಅಲ್ಲಿ ಎರಡ್ ಸಾವಿರದ ಹದಿನಾರು ಮಾರ್ಚ್ ಅಲ್ಲಿ ಉಪಲೋಕ ಉಪಲೋಕಾಯುಕ್ತರು ವರದಿಯನ್ನ ಮಂಡನೆ ಮಾಡ್ತಾರೆ. ವರದಿಯನ್ನ ಒಂದ್ ಮಂಡನೆ ಮಾಡಿದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು ಅಂತೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿ, ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅವತ್ತು ಕರ್ನಾಟಕ ಸರ್ಕಾರ ಒಂದು ತೀರ್ಮಾನ ಮಾಡ್ತದೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕರ್ನಾಟಕದ ಅಲ್ಪಸಂಖ್ಯಾತರ ಆಯೋಗದ ಕಾಯ್ದೆ ತೊಂಬತ್ನಾಲ್ಕರ ಕಲಂ ಹತ್ತು ಬಾರ್ ಎರಡರ ಅಡಿಯಲ್ಲಿ ಆಯೋಗ ಏನ್ ಶಿಫಾರಸ್ ಮಾಡಿದೆ, ಈ ಒಂದು ಅಥವಾ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದೆ. ಅಲ್ಪಸಂಖ್ಯಾತ ಆಯೋಗ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ವರದಿಯ ಶಿಫಾರಸುಗಳನ್ನ ಸಚಿವ ಸಂಪುಟದ ನಿರ್ಣಯಕ್ಕಾಗಿ ಮಂಡಿಸಲಾಯಿತು. ಕರ್ನಾಟಕ ಅಲ್ಪಸಂಖ್ಯಾತರ ಆಯೋಗದ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ಮನವಿಯ ಶಿಫಾರಸುಗಳನ್ನು ದಿನಾಂಕ ಮೂರು ಮೂರು ಎರಡ್ ಸಾವಿರದ ಹದಿನಾರರಂದು ನಡೆದ ಸಚಿವ ಸಂಪುಟ ತಿರಸ್ಕರಿಸಿದೆ ತಿರಸ್ಕರಿಸಿದೆ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನು ನನ್ನ ಮೇಲೆ ಆರೋಪ ಬಂದಿದೆ ಅಂತೇಳಿ ಇವತ್ತು ಸಿಬಿಐ ತನಿಖೆ ಮಾಡಿಸ್ಲಿ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಹೇಳಿ ಅನ್ನುವ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ. ಒಂದು ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಹೇಳಿದ್ರೆ, ಈ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ Central Bureau of Investigation C B I ಬಗ್ಗೆ ಬಹಳ ವಿಶ್ವಾಸ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಆದ್ರೆ ಇದ್ರ ನಡುವೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಮೇಲೆ ಇವತ್ತೇನು ನೂರ ಐವತ್ತು ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ. ಜೊತೆ ಜೊತೆಗೆ ಜೊತೆ ಜೊತೆಗೆ ಇವತ್ತೇನು ಅನ್ವರ್ ಮಾನಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನ್ ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ಅದರ ಜೊತೆಗೆ ಅದರ ಜೊತೆ ಜೊತೆಗೆ ಏನು ಪಾಪ ಮುಖ್ಯಮಂತ್ರಿಗಳು ನಾನು ನಿನ್ನೆ ನನ್ನ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನನ್ಗೆ ಆಕ್ರೋಶ ಇಲ್ಲ, ಕೋಪ ಇಲ್ಲ. ಇವತ್ತೇನು ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಅದ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ. ಅದರ ಬದಲಾಗಿ ಮುಖ್ಯಮಂತ್ರಿಗಳ ಬಗ್ಗೆ ನಂಗೆ ಅನುಕಂಪ ಬರ್ತಾ ಇದೆ. ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬವೇ ಇವತ್ತು ಮೂಡ ಹಗರಣದಲ್ಲಿ ಸಿಲುಕ ಒಂದ್ ನಿಮಿಷ ಮಾನ್ಯ, ನಾನು ಈಡಾಗಿಲ್ಲ ಮಾನ್ಯ ಸಭಾಧ್ಯಕ್ಷ, ಮಾತಾಡ್ತಾ ಇದ್ದೀನಿ,
ರಾಜಕೀಯ ಭಾಷಣ ಬೇರೆ,
ಬೇರೆ ವಿಚಾರಕ್ಕೆಲ್ಲ ಹೇಳೋದು ಬೇಡ.
ದಯವಿಟ್ಟು ಮಾತಾಡ್ತಿದ್ದೇನೆ.
ಮುಗಿಸಿ ಮಾತಾಡಿ ಮುಗಿಸಿ.
ಸ್ಪಷ್ಟೀಕರಣಕ್ಕೆ ತಾವು ಅವಕಾಶ ಕೊಡ್ತೀರಿ.
ಅದಕ್ಕೆ ನಮ್ಮದು ಸಹಮತ, ಗೌರವ, ನಮ್ಮ ತೀರ್ಮಾನಕ್ಕೆ ಇದೆ.
ಅಲ್ಲ,
ಅದು ಹೊರತುಪಡಿಸಿ ಸ್ಪಷ್ಟೀಕರಣದಲ್ಲಿ ರಾಜಕೀಯ ಭಾಷಣ ಮಾಡುವುದಾದ್ರೆ ಮತ್ತೆ ಚರ್ಚೆಗೆ ಅವಕಾಶ ಕೊಡಿ.
ಅವ್ರು
ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಅವರಿಗೆ ಹಕ್ಕಿದೆ.
ಸ್ಪಷ್ಟೀಕರಣ ಅಲ್ವಾ?
ರಾಜಕೀಯ ಭಾಷಣ ಮಾಡಿ, ಆದ್ರೆ ನಾವು ಮಾತಾಡ್ತೇವೆ ಅಂತ ಹೇಳ್ತಾ ಇದ್ದೇನೆ.
ಅವ್ರದೇ ವಿಡಿಯೋ ಇದೆಯಲ್ಲ, ವಿಡಿಯೋ ಇದೆಯಲ್ಲ.
ಅವರು ಸ್ಪಷ್ಟೀಕರಣ, ರಾಜಕೀಯ ಭಾಷಣ ಬೇರೆ ಬೇರೆ.
ಆಯ್ತು, ಸ್ಪಷ್ಟೀಕರಣ
ಗೌರವ ಕೊಟ್ಟಿದ್ದೀರಿ.
ಆಪಾದನೆ ಮಾಡಕ್ಕಾಗುತ್ತೆ,
ಸಭಾಧ್ಯಕ್ಷ, ಐದು ನಿಮಿಷ
ಅಲ್ಲಿ ಕೂತ್ಕೊಳ್ಳಿ.
ಅವರು ಎಲ್ಲಿವರೆಗೆ ಸ್ಪಷ್ಟೀಕರಣ ಮಾಡ್ತಾರೆ, ನಾವು ಸುಮ್ಮನೆ ಇರ್ತೇವೆ.
ಮುಗಿಸ್ತೇನೆ. ಹಂಗಾಗಲಿಲ್ಲ ಸ್ವಾಮಿ, ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಅಲ್ಲಿಂದ ಮುಂದುವರೆದು ರಾಜಕೀಯ ಭಾಷಣಕ್ಕೆ ಬಂದ್ರೆ ನಾವು
ನಾನು ಒಂದ್ ನಿಮಿಷ ದಯವಿಟ್ಟು ಮುಗಿಸ್ತೇನೆ, ಐದು ನಿಮಿಷ ಮುಗಿಸ್ತೇನೆ.
ಮಾತಾಡಿ, ಮುಗಿಸಿ.
ಆಗೋದಿಲ್ಲ,
ಬೆಲೆ
ಅವ್ರು ಮಾತಾಡಿ,
ಪೀಠದ ಆದೇಶದ ಉಲ್ಲಂಘನೆ ಆಗುತ್ತೆ.
ಮಾನ್ಯ ಸಭಾಧ್ಯಕ್ಷ,
ನೀವು ಮಾತಾಡಿ.
ಅಧ್ಯಕ್ಷರೇ, ತಮಗೆ ನಿವೇದನೆ, ತಮಗೆ ನಿವೇದನೆ, ತಮಗೆ ನಿವೇದನೆ, ಅವರು ಸ್ಪಷ್ಟೀಕರಣ ಮಾಡ್ಲಿ, ಅವ್ರಿಗೆ ಹಕ್ಕಿದೆ, ತಾವು ಅವಕಾಶ ಕೊಟ್ಟಿದ್ದೀರಾ, ಸರ್ಕಾರ ಗೌರವವಾಗಿ ಅವ್ರ ಸ್ಪಷ್ಟೀಕರಣ ಕೇಳುತ್ತೆ.
ನಾನು ಹೇಳ್ತೇನೆ ಇವತ್ತು ಪಾಪ ಮಾನ್ಯ ಸಭಾಧ್ಯಕ್ಷರೇ, ಏನ್ ಮುಖ್ಯಮಂತ್ರಿಗಳಿಗೆ ಇವತ್ತು ಸಿಬಿಐ ಬಗ್ಗೆ ವಿಶ್ವಾಸ ಬಂದಿದೆ. ನೂರ ಐವತ್ತು ಕೋಟಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಲಿ.
ಆದ್ರೆ ರಾಜಕೀಯ ಭಾಷಣ ಮಾಡೋದಕ್ಕೆ ಪ್ರತ್ಯೇಕವಾಗಿ ಅವಕಾಶ ಕೊಡಿ ಅವ್ರಿಗೆ, ನಮ್ದೇನು ತಕರಾರಿಲ್ಲ.
ಇವತ್ತು ಅನ್ವರ್ ಮಾಣಿಪ್ಪಾಡಿ ಏನ್ ವರದಿ ಕೊಟ್ಟು ಜಸ್ಟಿಸ್ ಆನಂದ್ ಅವರು ವರದಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡಿ.
ಈಗ ಈಗ ಕ್ಲಾರಿಫಿ
ಅರೆ
ಇವತ್ತೇನು
ಚರ್ಚೆ ಕಾರಣ ಕ್ಲಾರಿಫಿಕೇಶನ್
ಕೊಡ್ರಿ, ನೀವ್ ಹೇಳ್ದಂಗೆ
ಮುಖ್ಯಮಂತ್ರಿಗಳು ಮೂಡ ಹಗರಣ
ಚರ್ಚೆ ಬೇಡ.
ಆಗುತ್ತಾ? ನಾವ್ ಹೇಳಿದ್ದು ಕೇಳಿ ಸ್ವಲ್ಪ.
ಸಿಬಿಐ ತನಿಖೆ ಆಗ್ಬೇಕು ಅಂತ ಹೇಳಿ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ. ಅವನು ಸರಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಅದಕ್ಕೆ ಸಿಬಿಐ ತನಿಖೆ ಕೊಡ್ಲಿ. ಸ್ವತಃ ಮುಖ್ಯಮಂತ್ರಿಗಳು ಅವರಿಗೆ ಪರಮಾಧಿಕಾರ ಇದೆ, ಯಾವ ವಿಚಾರವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿದೆ.
ಆಯ್ತು
ಈ ಮೂರು ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ನಾನು ಕೊನೆಯದ ಒಂದು ಮಾತನ್ನು ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷೆ, ಇವತ್ತು ಯಡಿಯೂರಪ್ಪ ಅವ್ರನ್ನ ಇವತ್ತೇನು ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ಇವತ್ತು ತೇಜೋವಧೆ ಮಾಡ್ತಕ್ಕಂಥ ಕೆಲಸ.
ಬಿಡ್ರಿ, ರಾಜಕೀಯ ಭಾಷಣ ಯಾಕೆ
ಆಯ್ತು,
ಒಂದ್ ನಿಮಿಷ ಸಭಾಧ್ಯಕ್ಷ, ನಾನು ಮುಗಿಸ್ತೇನೆ.
ಮಾಡ್ತೀರಾ ಬಿಡ್ರಿ. ಈ ಸಮಸ್ಯೆಗಳ ಬಗ್ಗೆ ಮಾತಾಡಿ, ಬರೀ ರಾಜಕಾರಣ ಭಾಷಣ
ಇವತ್ತೇನು
ಸರಿ,
ಮಾಡ್ತಕ್ಕಂಥದ್ದಲ್ಲ.
ಇವತ್ತೇನು ಕಡೆ
ಅಲ್ಲಿ
ಚರ್ಚೆಗೆ ಅವಕಾಶ ಮಾಡ್ಕೊಡಿ.
ಇವತ್ತು ಯಾರು ಮುಖ್ಯಮಂತ್ರಿ
ಉತ್ತರ ಕರ್ನಾಟಕ
ಆಯ್ತು,
ಮಾನ್ಯ ಸಭಾಧ್ಯಕ್ಷ, ನಾನು
ಸದನ ಇರೋದು
ಬೇಗ ಮುಗಿಸಿ
ಮುಗಿಸ್ತೇನೆ,
ರಾಜಕೀಯ ಚರ್ಚೆ ಮಾಡ್ಲಿಕ್ಕೆ
ಕ್ಲಾರಿಫಿಕೇಶನ್.
ನಾನು ಮುಗಿಸ್ತೇನೆ ಸಭಾಧ್ಯಕ್ಷ, ಎರಡು ನಿಮಿಷ ಮುಗಿಸ್ತೇನೆ, ಎರಡು ನಿಮಿಷ ಮುಗಿಸ್ತೇನೆ, ಎರಡೇ ನಿಮಿಷ ಮುಗಿಸ್ತೇನೆ.
ಚರ್ಚೆ ಮಾಡೋದಲ್ಲ ಅಧ್ಯಕ್ಷ. ಮುಖ್ಯಮಂತ್ರಿ ಭಾಷಣ ಆಯ್ತು, ಪ್ರಶ್ನೋತ್ತರ ತಗೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಮುಖ್ಯಮಂತ್ರಿಗಳ ವಿರುದ್ಧ
ಆಯ್ತು
ಆಗ್ಲಿ ಸಮಯ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಆರೋಪ ಮಾಡಿದ್ದಾರೆ, ಸ್ನೇಹ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಇವತ್ತು ಸರ್ಕಾರ
ಅವರಿಗೆ ಕ್ಲಾರಿಫಿಕೇಶನ್ಗೆ ಟೈಮ್ ಕೊಟ್ಟಿದ್ರಿ ಅಥವಾ ಅವ್ರು ಏನು
ಆಯ್ತು, ಕ್ಲಾರಿಫಿಕೇಶನ್
ಪಿತೂರಿಯಲ್ಲಿ
ತಮ್ಮದು ಹೇಳ್ತಾ ಇದ್ದಾರೆ
ಮುಗೀತಲ್ಲ, ತಾವು
ಮಾಡಿದ್ದಾರೆ.
ಹೇಳೋದ್ರಕ್ಕ.
ಹೇಳಿದ್ರಲ್ಲ ಈಗ.
ನಾನು ಹೇಳ್ತೇನೆ, ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ ಮುಗಿಸ್ತೇನೆ ಸಭಾಧ್ಯಕ್ಷರೇ, ಒಂದೇ ನಿಮಿಷ ಮುಗಿಸ್ತೇನೆ.
ಯಡಿಯೂರಪ್ಪನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡೋದು ಈ ಸಂದರ್ಭದಲ್ಲಿ
ತಾವು ಕೊಟ್ಟಿರೋ ಅವಕಾಶವನ್ನು ಅವರು ಪದೇ ಪದೇ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತೇನು ಯಡಿಯೂರಪ್ಪನ ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ವಿಷಯ ಸ್ಪಷ್ಟೀಕರಣಕ್ಕೆ ಮಾಡ್ಲಿ, ಆದ್ರೆ ರಾಜಕೀಯ ಭಾಷಣಕ್ಕೆ
ಇದು ನನ್ನ ಮೊನ್ನೆದಲ್ಲ, ಇದೇ
ಆಯ್ತು
ಬೆಳಿಗ್ ಬೆಳಿಗ್ಗೆ ನಿಂತ್ಕೊಂಡ್ರೆ ಈಗ ಉತ್ತರ
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಸಿಎಜಿ
ಆಯ್ತು, ಈಗ
ಕರ್ನಾಟಕದ ಮೇಲೆ ಚರ್ಚೆ ಬೇಕಿಲ್ವಾ?
ರಿಪೋರ್ಟ್ ನಲ್ಲಿ ಇಪ್ಪತ್ತೈದು ಎಫ್ I R ಗಳನ್ನು ರಿಜಿಸ್ಟರ್ ಮಾಡಿದ್ರು.
ಹಾಗಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ವಿಷಯಾಂತರ ಮಾಡ್ಕೊಂಡು ಉತ್ತರ ಕರ್ನಾಟಕದ ಚರ್ಚೆಯನ್ನ ಯಾರು ಹಳ್ಳಿಗೆ ಹಳ್ಳಕ್ಕೆ ತಳ್ತಾ ಇರೋದು?
ಯಡಿಯೂರಪ್ಪರು ಯಾವತ್ತೂ ಕೂಡ ಬೆನ್ ತೋರಿಸಿ ಓಡೋಗ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹಾಗಾಗಿ ಇವತ್ತು ಕೋವಿಡ್ ತನಿಖೆನ ನೆಪ ಮಾಡಿಕೊಂಡು
ಈಗ ಆಯ್ತು, ಬೇಡ.
ಯಾವ್ದ್ಯಾವ್ದು
ಈಗ ನಿಮ್ಮ
ಒಂದ್
ಮಾತಾಡ್ತಾ ಇದ್ದಾರೆ
ಕ್ಲಾರಿಫಿಕೇಶನ್
ನಿಮಿಷ, ಒಂದ್ ನಿಮಿಷ
ಅಧ್ಯಕ್ಷರೇ?
ನಾವು ಚರ್ಚೆ ಮಾಡ್ಬೇಕಲ್ಲ,
ಅಧ್ಯಕ್ಷರೇ,
ಮಾನ್ಯ ಒಂದೇ ನಿಮಿಷ, ಒಂದೇ
ಈ ರೀತಿ ಚರ್ಚೆ ಎಲ್ಲಿಗೆ
ನಾನು ಸ್ವಲ್ಪ
ನಿಮಿಷ ಮುಗಿಸ್ತೇನೆ,
ಹೋಗ್ತದೆ?
ರಾಜಕೀಯ ಭಾಷಣ
ಒಂದೇ ನಿಮಿಷ
ನೀವೆಲ್ಲ ಸೀನಿಯರ್ಸ್ ಮೆಂಬರ್ಸ್, ನಿಮ್ಗೆ ಗೊತ್ತಿದೆ.
ಮಾಡ್ಬೇಕು, ಬೆಳಿಗ್ ಬೆಳಿಗ್ಗೆ ನನ್ಗೂ ಅವಕಾಶ ಕೊಡಿ,
ಪ್ರಶ್ನೆ ರಾಜಕಾರಣ ನೀವೇ.
ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ,
ಆಯ್ತು, ನೀವು ಕ್ಲಾರಿಫಿಕೇಶನ್
ನನಗೂ ರಾಜಕೀಯ ಭಾಷಣಕ್ಕೆ
ಒಂದೇ ಒಂದೇ ನಿಮಿಷ
ಮುಗಿಸಿ.
ಬೆಳಿಗ್ ಬೆಳಿಗ್ಗೆ ಅವಕಾಶ ಕೊಡಿ ಅಂತ
ಮುಗಿಸ್ತೇನೆ, ಒಂದೇ ನಿಮಿಷ,
ಕ್ಲಾರಿಫಿಕೇಶನ್ ಕೋವಿಡ್ ಇದಕ್ಕೆ ಏನ್ ಸಂಬಂಧ?
ಹೇಳ್ತಾ ಇದ್ದೇನೆ.
ಒಂದೇ ನಿಮಿಷ, ಒಂದೇ ಕುತ್ಕೊಳ್ಳೋಣ, ದಯವಿಟ್ಟು
ತಾವು ರಾಜಕೀಯ ಭಾಷಣ ಮಾಡೋದಾದ್ರೆ ನನ್ಗೂ ಮಾತಾಡೋಕ್ ಬರ ಇದೆ ಸರ್.
ಆಯ್ತು,
ಅಲ್ಲ,
ಕೂತ್ಕೊಳ್ಳಿ, ಒಂದೇ ನಿಮಿಷ.
ಮುಗಿಸಿ.
ನೀವು ವಿಷಯ ಮಾತಾಡಿ, ವಿಷಯ ಬಿಟ್ಟು ಸ್ಪಷ್ಟೀಕರಣ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಾ.
ಒಂದೇ ನಿಮಿಷ ಮುಗಿಸ್ತೇನೆ. ಹಾಗಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಒಬ್ಬ ಸದಸ್ಯನ ಮೇಲೆ ಆರೋಪ ಮಾಡಿದಾಗ ಓಡೋಗ್ತಕ್ಕಂಥ ಪ್ರಶ್ನೆ ಅಲ್ಲ.
ತಮ್ಮ ಸ್ಪಷ್ಟೀಕರಣವಾದ್ರೂ ಏನು? ನಾನು ತಮ್ಗೆ ಕೇಳೋದು, ನಿಮ್ಮ
ಆಯ್ತು,
ಜವಾಬ್ದಾರಿ ಧೈರ್ಯ ಇದ್ರೆ ಇವತ್ತು ಧೈರ್ಯ ಇದ್ರೆ ನೂರ ಐವತ್ತು ಕೋಟಿ ಆರೋಪನ ಸಿಬಿಐ ತನಿಖೆ ಕೊಡ್ಲಿ, ಆಗ
ಸ್ಪಷ್ಟೀಕರಣ ಏನು? ನನಗೆ ಇಲ್ಲಿವರೆಗೂ ಯಾವುದು ತಮ್ಮದು ಸ್ಪಷ್ಟೀಕರಣ ಅಂತ ನನ್ಗೆ ಅರ್ಥ ಆಗಿಲ್ಲ.
ಮಾತಾಡ್ದೆ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಮಾನವ ಕೂಡ ಸಿಬಿಐ ತನಿಖೆ ಕೊಡ್ಲಿ, ಮೂಡ ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ ಧೈರ್ಯ ಮಾಡ್ಲಿ.
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡಲ್ಲ ಈಗ.
ಆರೋಪ ಮಾಡಿ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆಲ್ಲ ಸದನ
ಓಕೆ
ಹೌದು ಅಧ್ಯಕ್ಷರೇ, ಆ ಅದಾನಿ ಅದಾನಿ ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ, ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಇರ್ತಕ್ಕಂಥದ್ದು. ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ. ಇವತ್ತು ಸಿಬಿಐ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಪ್ರಿಯಾಂಕಾ ಒಂದ್ ನಿಮಿಷ, ಇವತ್ತು ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಶುದ್ಧ ಅಸ್ತ್ರ ಅಂತ ಮಾತನಾಡ್ತಾರೆ.
ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಸೀಳು ನಾಯಿಗಳು? ಏನ್ ಮಾಡ್ತಾ ಇದ್ದಾರೆ? ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ ನಿಮ್ಗೆ?
ಇವತ್ತು ಕೆ ಡಿ ಬಿ ಲ್ಯಾಂಡ್ ಅನ್ನ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಕೆ ಡಿ ಬಿ ಲ್ಯಾಂಡ್ ಅನ್ನ
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ? ಎರಡೂವರೆ ಸಾವಿರ ಕೋಟಿ
ಓಕೆ
ವಾಪಸ್ ಕೊಡೋ ಕೆಲಸ ಯಾಕೆ ಮಾಡಿದ್ರು ಇವತ್ತು ರಾಹುಲ್ ಖರ್ಗೆ ಖರ್ಗೆ ಅವರು?
ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ ಇವತ್ತು ಎಫ್ I R ಆಗಿದೆ ಅಮೆರಿಕದಲ್ಲಿ.
ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ನಮ್ಮ ಮೇಲೆ ಆರೋಪ
ಓಕೆ,
ಭಾರತದಲ್ಲಿರೋ ನಿಮ್ಮ ಇಡಿ,
ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಆಯ್ತು, ಫಿನಿಶ್.
ಸಿಬಿಐನವರು
ಆಯ್ತು, ಮುಗೀತಲ್ಲ.
ತನಿಖೆ ಕೊಡ್ಲಿ, ಸಿಬಿಐ
ಯಾರ ಮನೆ ಬಾಗಿಲು ಕಾಯ್ತಾ
ಎಲ್ಲ ವಿಚಾರ
ತನಿಖೆ ಕೊಡ್ಲಿ.
ಇದ್ದಾರೆ?
ಹೇಳಿದಿರಿ, ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಿ, ಸಿಬಿಐ ತನಿಖೆ ಮಾಡ್ಲಿಕ್ಕೆ ಹೇಳಿ
ಏನು ಬರೀ ರಾಜಕೀಯ ದಾಳಿ ಮಾಡೋದು ಅವ್ರ ಕೆಲಸನ?
ಅಧ್ಯಕ್ಷರೇ, ಸಭಾ ಈ ಸದನ
ಮುಗೀತಲ್ಲ. ಆಯ್ತು,
ರಾಜಕೀಯಕ್ಕೋಸ್ಕರ ಇಟ್ಕೊಂಡಿದ್ದೀರ ಅವರನ್ನ?
ಇರ್ತಕ್ಕಂಥದ್ದು ಮಾಡೋಕ್ಕಲ್ಲ
ಈಗ
ಮಾನ್ಯ ಅಧ್ಯಕ್ಷರೇ,
ಇರ್ತಕ್ಕಂಥದ್ದು.
ಅದಾನಿ ನಿಮ್ ಕಣ್ಣಿಗೆ ಕಾಣೋದಿಲ್ಲ, ಬರೀ
ಜವಾಬ್ದಾರಿಯಿಂದ
ಆಯ್ತು,
ಮೂಡ ಮಾತಾಡ್ತಿರಲ್ಲ.
ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ
ತಾವು ಹೇಳಿದ್ರಲ್ಲ,
ಅದಾನಿ ಎರಡೂವರೆ
ಮಾತಾಡ್ಬೇಕಾಗ್ತದೆ.
ಮುಗೀತಲ್ಲ, ಮತ್ತೆ ಯಾಕೆ?
ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಅಧ್ಯಕ್ಷ, ಒಬ್ಬ ಸದಸ್ಯರ ಬಗ್ಗೆ ಸದನದಲ್ಲಿ
ಏಳ್ನೂರು ಕೋಟಿ
ನೀವು ಈ ರೀತಿ ಮಾತಾಡ್ತಾರೆ, ನೀವು ಮತ್ತೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಹೇಳ್ತೀರಿ.
ಸಚಿವರು ಆರೋಪ
ಇವೆಲ್ಲ
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೇವೆ.
ಆಯ್ತು, ಕೂತ್ಕೊಳ್ಳಿ, ನೀವು ಮಾತಾಡಿ.
ಭ್ರಷ್ಟಾಚಾರ ಮುಚ್ಚಾಕ್ತಕ್ಕೆ ನಮ್ಮ ಮೇಲೆ ಆರೋಪ ಮಾಡ್ತಾ
ಕ್ಲಾರಿಫಿಕೇಶನ್
ಶುರು
ಇದ್ದಾರೆ.
ಇಪ್ಪತ್ತು ನಿಮಿಷ ಆಯ್ತಲ್ಲ ಕೊಟ್ಟು, ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಆಯ್ತು ಮಂತ್ರಿಗಳೇ.
ಮಾಡಿದ್ದು ಇವತ್ತು ಅವ್ರ ಸ್ಪಷ್ಟೀಕರಣಕ್ಕೆ ಬೇರೆ ಯಾವ್ದ್ಯಾವ್ದಕ್ಕೆ ಏನ್ ಸಂಬಂಧ?
ಅಧ್ಯಕ್ಷರೇ,
ಆಯ್ತು, ಮಾತಾಡಿದ್ರು ಅವರು.
ಮಾನ್ಯ ಅಧ್ಯಕ್ಷರೇ,
ಆಗ್ತಾ ಇಲ್ಲ.
ಒಂದು ನಿಮಿಷ
ಆಯ್ತು.
ಅಲ್ಲ ಸರ್, ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರೆ.
ಅಧ್ಯಕ್ಷರೇ, ನಮ್ಮ ರಾಜ್ಯದ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಅಧ್ಯಕ್ಷರೇ.
ಅವರು ಹೇಳಿದ್ರು.